ರೇಣುಕಾ ಸ್ವಾಮಿ ಅಂತ ಬಹಳಷ್ಟು ಕಡೆ ಎಲ್ಲ ನಾವೆಲ್ಲ ಕೇಳ್ಪಟ್ಟಿದೀವಿ. ಬಟ್ ಈಗ ಏನಾಗಿದೆ ಈ ಕೃತ್ಯದ ಬಗ್ಗೆ ನೀವೇನ್ ಹೇಳ್ತೀರಾ ಅಂಡ್ ಆ ವ್ಯಕ್ತಿ ಬಗ್ಗೆ?
ಆ ವ್ಯಕ್ತಿ ಬಗ್ಗೆ ಇವಾಗ ಅವ್ರು ಇಲ್ದಿರೋ ಟೈಮಲ್ಲಿ ನಾವೇನು ಹೇಳಕ್ಕಾಗಲ್ಲ. ಸೊ ಬಟ್ ಈ ತರ ಕಮೆಂಟ್ಸ್ ಗಳು ತುಂಬಾ ಆಕ್ಚುಲಿ ಎಲ್ಲಾ ಹುಡುಗಿರ್ಗೂ ಬರುತ್ತೆ, ಬರೀ ಹೀರೋಯಿನ್ಸ್ ಅಂತಲ್ಲ, ಕಾರ್ಪೊರೇಟ್ ಅಲ್ಲಿರೋ ಹುಡುಗಿರ್ಗೂ ಅನುಭವಿಸ್ತಾರೆ ಇದೆಲ್ಲ. ಬಟ್ ಆಚೆ ಬರೋದು ಬರೀ ಸೆಲೆಬ್ರಿಟೀಸು ಇಲ್ಲ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿನಲ್ಲಿ ಇರೋರ್ ಮಾತ್ರ ಬರುತ್ತೆ ಆಚೆಗಡೆ. I guess ಎಲ್ಲಾ ಹುಡುಗಿರು ಅವ್ರ ಸ್ಟ್ಯಾಂಡ್ ತಗೊಬೇಕು. ಈ ಕಮೆಂಟ್ ತುಂಬಾ ಜನರು, ಸಾವಿರಾರು ಜನರು ಕಮೆಂಟ್ ಮಾಡ್ತಾರೆ, ಅದಕ್ಕೆ ಅಂತ ಯಾರು ತಲೆ ಕೆಡ್ಸ್ಕೊಂಬೇಡಿ. ಸೊ ನಿಮ್ ಪಾಡಿಗೆ ನೀವು ಆರಾಮಾಗಿರಿ, ಅಷ್ಟೊಂದೆಲ್ಲ ನೀವು ಮೈಂಡ್ ನ ಕೆಡ್ಸ್ಕೊಂಬೇಡಿ ನೀವು. I guess ಅಷ್ಟೇ ಹೇಳಕ್ ಇಷ್ಟ ಪಡ್ತೀನಿ, because ಅದಕ್ಕೂ ಮೇಲೆ ಹೇಳಿದ್ರೆ ಇನ್ನ ನಾವು ನಮ್ಮ ಮೈಂಡ್ ನ ಕೆಡ್ಸ್ಕೊಂತೀವಿ ನಾವು ಆಕ್ಚುಲಿ.
ಬಟ್ ಅಂದ್ರೆ ಬಹಳಷ್ಟು ಹಿಂದೆ ಎಲ್ಲ ಆಗಿದೆ ಈ ತರ ಕಮೆಂಟ್ ಗಳಿಂದ ಬಹಳಷ್ಟು ಹುಡುಗಿರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಎಲ್ಲ ಆಗಿದೆ.
ಹೌದು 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 ಹೌದು
ಬಟ್ ಅದ್ಯಾವ್ದು ಹೊರ ಬಂದಿಲ್ಲ. ಇನ್ನಷ್ಟು ವಿಚಾರಗಳು ಹೆಣ್ಮಕ್ಳ ಪರವಾಗಿ ಬಹಳಷ್ಟು ವಿಚಾರಗಳು ನಡೆದಿದೆ, ಅದಕ್ಕೆ ಯಾರು ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ್ಲಿಲ್ಲ.
ಹೌದು.
ಚಿತ್ರರಂಗದವರೇ ಯಾರೋ ಹೋಗಿ ಕಮೆಂಟ್ ಹಾಕಿದಾಗ ಹೋಗಿ ಕಂಪ್ಲೇಂಟ್ ಕೊಟ್ಟರೆ, ಬಟ್ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿಲ್ಲ. ಯಾಕೆ ಡಿ ಬಾಸ್ ಅಂತ ಬಂದ್ರೆ ಯಾಕೆ ಇಷ್ಟು ಅಂತ?
ಹೇಳಿದ್ನಲ್ಲ, ಡಿ ಬಾಸ್ ಅಂತ ಬಂದಾಗ ಅವರು ಬರೀ ಹೆಸರಲ್ಲ, ಅವ್ರ ಬ್ರ್ಯಾಂಡ್ ಖಂಡಿತ ಸರಿ ಇಲ್ಲ.
ಅದ್ ಸರಿನಾ ನಿಮ್ ಪ್ರಕಾರ?
Because ಎಲ್ಲಾ ಹೆಣ್ಮಕ್ಳು ಹೆಣ್ಮಕ್ಳೇ, ಬರೀ ಸೆಲೆಬ್ರಿಟಿ ಅಂತ ಬಂದಾಗ ಹೆಣ್ಮಕ್ಳಾಗಲ್ಲ. ಅದೇ ಹಳ್ಳಿಯವ್ರಿಗೆ ಅವರು ಅದೇ ಅನುಭವಿಸೋದು. ಯಾವ್ದೇ ಹೆಣ್ಮಕ್ಳು ಆಗಿರ್ಲಿ ಅದೇ ಅನುಭವಿಸ್ತಾರೆ. ಬಟ್ ಕೆಲವ್ರಿಗೆ ಅವರು ಆಚೆ ಬಂದು ಮಾತಾಡೋ ಧೈರ್ಯ ಇರಲ್ಲ. ಕೆಲವರು ಎಲ್ಲಿ ಹೆಸರು ಹಾಳಾಗುತ್ತೆ ನಮ್ದು ಅದ್ರಲ್ಲೇ ಇರ್ತಾರೆ. ಸೊ ಕೆಲವು ಹುಡುಗಿರು, ಸೊ I guess ಎಲ್ಲಾ ಹುಡುಗಿರು ಈ ತರ ಆಚೆ ಬಂದು ಮಾತಾಡಿದ್ರೆ ಎಲ್ಲ ಸಾರ್ಟ್ ಔಟ್ ಆಗುತ್ತೆ. ಸೊ ಎಲ್ಲಾ ಹುಡುಗಿರು ಈ ತರ ಸ್ಟ್ರಾಂಗ್ ಆಗಿದ್ರೆ ಈ ತರ ಕಮೆಂಟ್ಸ್ ಗಳು ಸ್ವಲ್ಪ ಕಮ್ಮಿ ಆಗುತ್ತೆ.
ಆದ್ರೂ ಬಿಡಲ್ವಲ್ಲ ಅವ್ರು, ಬಿಡಲ್ವಲ್ಲ.
ಇಲ್ಲ, ಹೌದು ಬಿಡಲ್ಲ, ಬಟ್ ನಾವು ಇಗ್ನೋರ್ ಮಾಡ್ಬೇಕಾಗತ್ತೆ. ಅಷ್ಟು ಎಲ್ಲ ಮಾಡಕ್ ಹೋದ್ರೆ ಅವ್ರು ನಾವು ಇಗ್ನೋರ್ ಮಾಡ್ಬೇಕಾಗತ್ತೆ ಅಷ್ಟೇ.
ಸೋಷಿಯಲ್ ಮೀಡಿಯಾ ಅಂದ್ರೆ ಓಕೆ, ನೆಗೆಟಿವ್ ಕಮೆಂಟ್ಸ್ ಎಲ್ಲ ಇರೋದು ಸಹಜ. ಬಟ್ ಸ್ಟಿಲ್ ತೀರಾ ಒಂದು ಮಟ್ಟಕ್ಕೆ ಹೋದಾಗ ಇದಕ್ಕೆ ಅಂತ್ಯನೇ ಇಲ್ವಾ ಅಂತ ಅನ್ಸ್ಬಿಡುತ್ತೆ. darshan ಸರ್ ಇದೊಂದು ಕೇಸ್ ಆದ್ಮೇಲೆ ಬಹಳಷ್ಟು ಜನ ಹೆಣ್ಮಕ್ಳು ಹೀಗೆ ಆಗ್ಬೇಕು, ಇವ್ರಿಗೆ ಹೀಗೆ ಆಗ್ಬೇಕಿತ್ತು ಅನ್ನೋ ಒಂದು ಕಾಮೆಂಟ್ ಗಳನ್ನ ಪಾಸ್ ಮಾಡ್ತಾರೆ. ಅಂದ್ರೆ ಅವ್ರಿಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂದ್ರೆ, ನಾವು ಹೆಣ್ಮಕ್ಳು ಏನಾದ್ರು ಆದಾಗ I mean action ತಗೊಳಕ್ ಆಗಲ್ಲ, ಅವ್ರು ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡ್ತಾರೆ, ಯಾವ್ದೋ ಮೂಲೆಯಲ್ಲಿ ಇರ್ತಾರೆ.
ಹೌದು ಹೌದು,
ಇದಕ್ಕೆ ಅಂತ್ಯನೇ ಇಲ್ವಾ ನಿಮ್ ಪ್ರಕಾರ?
ಅಂತ್ಯ ಇದೆ ಖಂಡಿತ. ಅಂತ್ಯ ಅದು ಹುಡ್ಗಿರ್ ಮೇಲೂ ಡಿಪೆಂಡ್ ಆಗುತ್ತೆ, ಹುಡುಗರ ಮೇಲೂ ಡಿಪೆಂಡ್ ಆಗುತ್ತೆ. ನಾವ್ ಎಷ್ಟು ಇಗ್ನೋರ್ ಮಾಡ್ತೀವಿ ಅಷ್ಟು ಕಮೆಂಟ್ಸ್ ಕಮ್ಮಿ ಬರುತ್ತೆ, ಅಷ್ಟು ನಾವು ತಲೆ ಕೆಟ್ಕೊಳ್ಳಲ್ಲ.